ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ಮತ್ತೊಂದು ರೆಸಿಪಿಯೊಂದಿಗೆ ಬಂದಿದ್ದೀನಿ ನೋಡಿರಿ. ಇವತ್ತಿನ ದಿವಸ ಮಾಡ್ತಾ ಇರೋದು ಫಿಶ್ ಫ್ರೈ ರೀ. ಈ ಫಿಶ್ಶು ಬಾಳೆಕಾಯಿ ಫಿಶ್ ಅಂತಾರಲ್ರಿ, ಆ ಥರ ನೋಡಿರಿ. ಇದು ಒಂದೇ ಮುಳ್ಳಿಂದ ಇರುತ್ತೆ ಈ ಫಿಶ್ಶು. ಇದನ್ನು ನಾವು ಸ್ವಚ್ಛಗೆ ತೊಳ್ಕೊಂಡಿದ್ದೀವಿ. ತೊಳ್ಕೊಂಡಾದಮೇಲೆ ಅದಕ್ಕೆ ಏನು ಮಾಡ್ಬೇಕಂದ್ರೆ ಅರಿಶಿನ ಮತ್ತು ತೊಳ್ಕೊಬೇಕಂದ್ರೆ ನೀವು ಉಪ್ಪು ಮತ್ತು ಲಿಂಬು ಹುಳಿ, ಜೋಳದ ಹಿಟ್ಟು ಹಚ್ಚಿ ಈ ಥರ ಸರಿಯಾಗಿ ಕ್ಲೀನ್ ಮಾಡಿ ಇಟ್ಕೊಳ್ರಿ. ಆಮೇಲೆ ನಂತರ ಇದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು ಮತ್ತು ಖಾರ ಇಷ್ಟನ್ನು ಹಾಕಿ ಎಲ್ಲದಕ್ಕೂ ಹತ್ತೋ ಹಾಗೆ ಸ್ವಲ್ಪ ಕಲಸ್ಬಿಟ್ಟು ಒಂದು ಅರ್ಧ ತಾಸು ಇದೇ ಥರ ಇಟ್ಬಿಡಿ. ನೆಕ್ಸ್ಟ್ ಅದನ್ನು ನಾವು ಯಾವ ಥರ ಮಾಡಬೇಕು ಅಂತ ತೋರಿಸ್ತಾ ಹೋಗ್ತೀನಿ ನೋಡಿರಿ. ಅದಕ್ಕೆ ನಾನಿಲ್ಲೇ ನಾಲ್ಕು ಫ್ರೈನೂ ಮಾಡಬೇಕಂತ ನಾಲ್ಕು ಪೀಸಸ್ ಹೊರಗಡೆ ತೆಗೆದಿಟ್ಟಿದ್ದೀನಿ. ನಂತರ ನೋಡ್ರಿ, ಇಲ್ಲಿ ಒಂದು ಬಟ್ಲೊಳಗೆ ಒಂದು ಲಿಂಬೆ ಗಾತ್ರದಷ್ಟು ನಾನು ಹುಣಸೆ ಹಣ್ಣನ್ನು ತಗೊಂಡು ಈ ಥರ ನೆನೆ ಇಟ್ಟಿದ್ದೀನಿ. ನಂತರ ರೊಟ್ಟಿ ಮಾಡ್ಕೊಂಡಿದ್ದೆ, ಅದೇ ತವಿ ಮೇಲೆ ತವಿ ಬಿಸಿ ಇತ್ತು. ಅದೇ ತವಿ ಮೇಲೆ ನಾನು ಏನು ಮಾಡತ್ತೀನಿ ಅಂದ್ರೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕಿದ್ದೆ ರೀ, ಮೆಂತ್ಯ ಕಾಳನ್ನು ಹಾಕಿದ್ದೀನಿ ರೀ. ನಾನು ಎಷ್ಟೆಷ್ಟು ಅಳತೆ ಹಾಕಿದ್ದೀನಿ ಅಂತ ಅಲ್ಲಿ ಕೆಳಗಡೆ ಕೊಟ್ಟಿದ್ದೀನಿ, ನೀವು ನೋಡ್ಕೋಬೋದು. ಆಮೇಲೆ ಧನಿಯಾ ಕಾಳು ಮತ್ತು ಲವಂಗ, ಮೆಣಸು, ಹಾಗೆ ಚಕ್ಕೆ, ನಂತರ ಅಲ್ಲ, ಬೆಳ್ಳುಳ್ಳಿ, ಇದೆಲ್ಲ ಮಸಾಲೆಗಳನ್ನು ಹಾಕ್ಕೊಳ್ರಿ. ನಂತರ ಅದಕ್ಕೇ ನಾನಿಲ್ಲಿ ಕೆಂಪು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ ರೀ. ಖಾರವಾಗಿರುವಂಥವನ್ನ ಹಾಕ್ಕೊಳ್ರಿ ನೀವಿಲ್ಲಿ. ಬ್ಯಾಡಗಿ ಮೆಣಸಿನ್ಕಾಯಿನೂ ಸ್ವಲ್ಪ ಒಂದೆರಡು ಹಾಕ್ಕೊಳ್ರಿ ಬೇಕಂದ್ರೆ. ನಂತರ ಕರಿಬೇವನ್ನ ಹಾಕ್ಕೊಳ್ರಿ, ಸ್ವಲ್ಪ ಸರಿಯಾಗಿ ಫ್ರೈ ಮಾಡಿರಿ. ಹಾಗೆ ಕೊಬ್ಬರಿ ಪುಡಿ ರೀ, ನನ್ನ ಹತ್ರ ಕೊಬ್ಬರಿ ಪುಡಿ ಇತ್ತು, ಕೊಬ್ಬರಿ ಪುಡಿ ಹಾಕೀನಿ. ನೀವು ಬೇಕಂದ್ರೆ ಒಣ ಕೊಬ್ಬರಿನೂ ಉಪಯೋಗಿಸ್ಬೋದು ಅಥವಾ ಅಥವಾ ಹಸಿ ಕೊಬ್ಬರಿನೂ ಉಪಯೋಗಿಸ್ಬೋದು ರೀ, ನಡೆಯುತ್ತೆ. ಇದನ್ನು ಸರಿಯಾಗಿ ಫ್ರೈ ಮಾಡಿ ನಂತರ ಇದನ್ನು ಸ್ವಲ್ಪ ಆರ್ಲಿಕ್ಕೆ ಬಿಟ್ಟು ಆಮೇಲೆಗೆ ಇದನ್ನು ಸಣ್ಣ ಜಾರೊಳಗೆ ಹಾಕ್ಕೊಂಡು ಸರಿಯಾಗಿ ಹಾಕ್ಕೊಂಡು ತೆಗೆದಿಟ್ಕೊಳ್ರಿ. ಸ್ವಲ್ಪ ಆರಲಿ ರೀ ಇದೊಂಚೂರು. ನಂತರ ಇದಕ್ಕೆ ನಾವು ನೆನೆಸಿಟ್ಟಿದ್ವಲ್ಲ ಹುಣಸೆ ಹುಳಿದ್ದು, ಅದನ್ನು ಹಾಕ್ಕೊಳ್ಳೋಣ ರೀ. ಸ್ವಲ್ಪ ನೀರು ಅರ್ಧ ಹಾಕ್ಕೊಂಡು ಅರ್ಧನ ಬಿಡೋಣ, ಯಾಕಂದ್ರೆ ಹಾಗೆ ಮೊದಲೇ ರುಬ್ಕೊಳ್ಳೋಣ್ರಿ. ಮತ್ತೆ ಕಡಿಮೆ ಬಿತ್ತಂದ್ರೆ ಮತ್ತೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೊಳ್ರಿ. ಸಣ್ಣ ಪೇಸ್ಟ್ ಮಾಡ್ಬೇಕು ನೋಡಿರಿ ಇದನ್ನು. ಆಮೇಲೆ ಅದಕ್ಕೆ ಅರಿಶಿಣನೂ ಹಾಕ್ಕೊಳ್ತಾ ಇದ್ದೀನಿ ರೀ, ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ರೀ. ನಂತರ ಮುಚ್ಚಳ ಮುಚ್ಚಿ ಇದನ್ನು ಸಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ ನೋಡಿರಿ. ಈ ಥರವಾಗಿರಬೇಕು ರುಬ್ಕೊಂಡು ಬಂದಮೇಲೆ ಸೂಪರ್. ನಂತರ ಒಂದು ಪಾತ್ರೆ ಇಟ್ಕೊಂಡು, ಯಾವ ಪಾತ್ರೆಯಲ್ಲಿ ನೀವು ಮಾಡ್ಬೇಕು ಅಂದ್ಕೊಳ್ತೀರೋ ಆ ಪಾತ್ರೆಯಲ್ಲಿ ಇಟ್ಕೊಂಡು ಇದಕ್ಕೆ ಒಂದೆರಡು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ರಿ. ನಿಮ್ಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಂದರೆ ನೀವು ಎಣ್ಣೆನೂ ಹಾಕ್ಕೊಬೋದು. ಕರೆಕ್ಟಾಗಿ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಸಾಕ್ರಿ. ಮತ್ತು ಎರಡು ಗಾತ್ರದ ಮೀಡಿಯಮ್ ಸೈಜಿಂದ ಉಳ್ಳಾಗಡ್ಡಿ ತಗೊಂಡು ಈ ಥರ ಸಣ್ಣದಾಗಿ ಹೆಚ್ಚಿಕೊಂಡು ಎಣ್ಣೆ ಕಾದ ತಕ್ಷಣ ಹಾಕ್ಕೊಳ್ರಿ. ಇದನ್ನು ಸರಿಯಾಗಿ ಫ್ರೈ ಮಾಡಿರಿ.
ಅದಕ್ಕಿಂತ ಮುಂಚೆ ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿಯಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಯಾಕಂದರೆ ನಾವು ಬಿಡೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಸಿಗುತ್ತೆ, ನೀವೇ ಮೊದಲು ನೋಡ್ಬೋದು. ಹಾಗಾಗಿ ನಂತರ ನಾವು ರುಬ್ಕೊಂಡು ಇಟ್ಕೊಂಡಂಥ ಮಸಾಲೆನ ಹಾಕ್ಕೊಳ್ಳೋಣ ರೀ. ಸ್ವಲ್ಪ ಇದರೊಳಗೆ ಒಗ್ಗರಣೆ ಒಳಗೆ ಫ್ರೆಶ್ ಆಗಿ ಕರಿಬೇವನ್ನು ಹಾಕ್ಕೊಳ್ರಿ ಒಂಚೂರು. ನಂತರ ನಾವು ಕಲಸಿಟ್ಟುವಂಥ ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಹಾಕಿ ಸರಿಯಾಗಿ ಫ್ರೈ ಮಾಡ್ಕೊಳ್ರಿ. ನಿಮ್ಗೆ ಗಟ್ಟಿ ಅನಿಸ್ತಂದ್ರೆ ಸ್ವಲ್ಪ ನೀರನ್ನು ಹಾಕ್ಕೊಳ್ರಿ. ಅದೇ ಗ್ರೈಂಡ್ರ್ ಒಳಗಡೆ ನಾನು ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದನ್ನು ಅಲ್ಲಲ್ಲಿ ಮಸಾಲೆ ಅಂಟಿತ್ತಲ್ರಿ, ಆ ಅಂಟಿದ ಮಸಾಲೆನ ಎಲ್ಲ ತಕ್ಕೊಂಡು ಈ ಥರ ನೀರನ್ನು ಹಾಕ್ಕೊಂಡು ಕಲಸ್ಕೊಳ್ತಾ ಹೋಗ್ತೀನಿ ನೋಡಿರಿ. ಇದನ್ನು ಆಲ್ರೆಡಿ ನಾವು ಎಣ್ಣೆ ಒಳಗೆ ಸರಿಯಾಗಿ ಫ್ರೈ ಮಾಡಿರ್ತೀವಿ ರೀ. ಬಟ್ ಅಂದರೂ ಕೂಡ ಇಲ್ಲಿ ಒಂಚೂರು ಸರಿಯಾಗಿ ಎಣ್ಣೆ ಬಿಡೋ ಥರ ಫ್ರೈ ಮಾಡ್ಕೊಳ್ಳೋಣ ರೀ. ಮತ್ತು ನಿಮ್ಗೆ ಅವಶ್ಯಕತೆ ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪ ನೀರನ್ನು ಹಾಕ್ತಾ ಈ ಥರ ಕಲಿಸ್ತಾ ಹೋಗಿ. ಆದಷ್ಟು ಈ ಮೀನು ಸಾರು ತಿಳಿಯಾಗಿರ್ಬೇಕು ನೋಡಿರಿ, ಗಟ್ಟಿಯಾಗಿರಬಾರ್ದು. ತಿಳಿಯಾಗಿದ್ರೇ ಚೆನ್ನಾಗಿರಿ. ಹಾಗೆ ಇದು ಮಾಡಿದ ದಿವಸ ತಿನ್ನೋದಕ್ಕಿಂತ ಮರು ದಿವಸ ತಿಂತಾರಲ್ರಿ, ಆವಾಗಿನ ಟೇಸ್ಟ್ ಸೂಪರಾಗಿರುತ್ತೆ ಅಂತಾರೆ ನೋಡಿರಿ. ನೋಡಿರಿ ಕುದೀತಾ ಇದೆ ರೀ. ಇದೇ ಸಮಯದಲ್ಲಿ ಇದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರನ್ನು ಹಾಕ್ಕೊಳ್ರಿ. ಈ ಥರ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಬರ್ಬೇಕ್ರಿ. ಒಂದು ಕುದಿ ಎರಡು ಕುದಿ ಆದಮೇಲೆ ಅದಕ್ಕೆ ನೀವು ಅಳತೆ ನೋಡಿಕೊಂಡು ಮತ್ತೆ ನೀರನ್ನು ಹಾಕ್ಕೊಳ್ರಿ. ಉಪ್ಪು ಖಾರ ಈ ಸಮಯದಲ್ಲಿ ಸ್ವಲ್ಪ ನೋಡ್ಕೊಳ್ರಿ ರುಚಿ. ಉಪ್ಪು ಕಡಿಮೆ ಅನಿಸಿತ್ತಂದ್ರೆ ಉಪ್ಪನ್ನು ಹಾಕೋಬೋದ್ರಿ, ಖಾರ ಕಡಿಮೆ ಅನಿಸಿದ್ರು ಸ್ವಲ್ಪ ಖಾರನೂ ಹಾಕೋಬೋದ್ರಿ. ನಾನು ಹೇಳ್ದಾಗೆ ಸ್ವಲ್ಪ ತಿಳಿಯಾಗಿರಬೇಕು ಅಂತ ಹೇಳಿದ್ನಲ್ರಿ. ನಾನೇನಿಲ್ಲ ಅಂದರೂ ಇಲ್ಲಿ ಸರಿ ಸುಮಾರಾಗಿ ಎರಡು ಚರಿಗೆ ನೀರು ಹಾಕ್ದಂಗೆ ಐತ್ರಿ, ಅಂದರೆ ಎರಡು ಗ್ಲಾಸ್ ಅಂದ್ಕೊಳ್ರಿ. ನಂತರ ನಾವು ಆಗಲೇ ಕಲಸಿಟ್ಟಿದ್ವಲ್ರಿ ಉಪ್ಪು ಖಾರ ಹಚ್ಚಿ ಫಿಶನ್ನು, ಅದನ್ನು ಇದ್ರೊಳಗೆ ಒಂದೊಂದಾಗಿ ಬಿಡ್ತಾ ಹೋಗ್ಬೇಕು ನೋಡಿರಿ. ಸರಿಯಾಗಿ ಮಸಾಲೆ ಸಾರು ಎಲ್ಲ ಕುದ್ದಾದ ಮೇಲೆ ನಾವು ಫಿಶನ್ನು ಬಿಡ್ಬೇಕು ರೀ. ಫಿಶನ್ನು ಬಿಟ್ಟಾದಮೇಲೆ ಅದಕ್ಕೆ ಬೊಗಣಿ ಒಳಗೆ ಸ್ವಲ್ಪ ನೀರು ಹಾಕಿ ಒಂಚೂರು ಮತ್ತು ಅದನ್ನು ಸಹ ಮಸಾಲೆ ಹತ್ತಿರ್ತಲ್ರಿ, ಅದನ್ನು ಸಹ ಇದ್ರೊಳಗೆ ಹಾಕ್ಕೊಳ್ರಿ ನೀರು. ನಂತರ ಇದು ನೋಡಿರಿ ಹತ್ತು ನಿಮಿಷ ಕುದೀಲಿ ರೀ. ಹತ್ತು ನಿಮಿಷ ಆದ ತಕ್ಷಣ ನೀವು ಅದು ಕುದ್ದಿದೆಯೋ ಇಲ್ಲೋ ಅಂತ ಚೆಕ್ ಮಾಡ್ಕೊಳ್ರಿ. ಉಪ್ಪು ಖಾರ ನೋಡ್ಕೊಳ್ರಿ. ಹಾಗೆ ಕುದ್ದಿದೆಯೋ ಇಲ್ಲ ಅಂತ ಇದೇ ಥರ ಒಂದು ಬಟ್ಲದೊಳಗೆ ಹಾಕ್ಕೊಂಡು ಕಟ್ ಮಾಡಿ ನೋಡಿರಿ, ಕುದ್ದಿದೆಯೋ ಇಲ್ಲ ಅಂತ ಗೊತ್ತಾಗುತ್ತೆ. ನಂತರ ಅದನ್ನು ಆಫ್ ಮಾಡಿಬಿಡಿ. ಸೂಪರಾಗಿದೆ ನೋಡಿರಿ. ಇದು ಅನ್ನದ ಜೊತೆ, ರೊಟ್ಟಿ ಜೊತೆ, ಆಮೇಲೆ ಚಪಾತಿ ಜೊತೆ ಸೂಪರ್ ಕಾಂಬಿನೇಷನ್ ರೀ. ಸಂಡೇ ಸ್ಪೆಷಲಾಗಿ ಈ ಥರ ಮಾಡ್ಕೋಬೋದ್ರಿ ನೀವೇ.
ಜಾಸ್ತಿ ಮುಳ್ಳು ಇರಬಾರ್ದು ಅನ್ನಂಥವ್ರು ಈ ಥರ ಬಾಳೆ ಫಿಶನ್ನು ನೀವು ಈ ಥರ ಮಾಡ್ಕೊಂಡು ತಿನ್ಬೋದು ನೋಡಿರಿ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಯಾಕಂದರೆ ನಾವು ಬಿಡೋ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮ್ಗೆ ಸಿಗುತ್ತೆ, ನೀವೇ ಮೊದಲು ನೋಡ್ಬೋದು. ಹಾಗಾಗಿ ನೋಡ್ರಿಲ್ಲೇ, ನಾನು ಮೊದಲೇ ಹೇಳಿದಾಗೆ ನಾನು ಈ ಥರ ಚೆಕ್ ಮಾಡ್ತಾಯಿದ್ದೀನಿ. ಚೆಕ್ ಆದಮೇಲೆ ಕುದ್ದಿದೆ ರೀ, ಹಾಗೆ ಸವಿಲಿಕ್ಕೆ ಸಿದ್ಧವಾಗಿದೆ ರೀ. ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿವರೆಗೆ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೆ ಧನ್ಯವಾದಗಳು. ನಮಸ್ಕಾರ.